ಹಿರೇಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರ ಹಾಗೂ ವಿವಿಧ ಕೃಷಿ ಸಂಬಂಧಿತ ಇಲಾಖೆಗಳ ಸಹಯೋಗದಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನವನ್ನು ತುಮಕೂರು ಜಿಲ್ಲೆ ಪಾವಗಡ ತಾಲೂಕಿನ ಕಾಮನದುರ್ಗ ಮತ್ತು ಸಿಕೆಪುರದಲ್ಲಿ ನಿನ್ನೆ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಕೆವಿಕೆ ತಜ್ಞರು, ವಿಜ್ಞಾನಿಗಳು, ಕೃಷಿ ಇಲಾಖೆಯ ಅಧಿಕಾರಿಗಳು ಸೇರಿದಂತೆ ಪ್ರಗತಿಪರ ರೈತರು ಭಾಗಿಯಾಗಿದ್ದರು.
ಸೊ ಅದೇ ರೀತಿಯಾಗಿ ನಮ್ಮ ಒಂದು
ದೂರದರ್ಶನದೊಂದಿಗೆ ತಜ್ಞ ಡಾಕ್ಟರ್ ಡಿ ಸೋಮಶೇಖರ್, ಬಿತ್ತನೆ ಬೀಜ, ರಸಗೊಬ್ಬರ ಹಾಗೂ ವಿಮೆ ಯೋಜನೆಗಳ ಬಗ್ಗೆ ರೈತರು ಅರಿತು ಸದ್ಬಳಕೆ ಮಾಡಿಕೊಳ್ಳಬೇಕೆಂದು ಮನವಿ ಮಾಡಿದರು.
ಇರ್ತಕ್ಕಂಥ ಕೃಷಿ ವಿಜ್ಞಾನ ಕೇಂದ್ರ ಈ ಪಾವಗಡ ತಾಲೂಕು, ಮಧುಗಿರಿ, ಕೊರಟಗೆರೆ, ಸಿರಾ ಮತ್ತು ತುಮಕೂರು ತಾಲೂಕಿನ ರೈತರಿಗೆ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು, ತರಬೇತಿಗಳನ್ನು ಕೊಡ್ತಕ್ಕಂಥದ್ದು, ಪ್ರಾತ್ಯಕ್ಷಿಕೆಗಳನ್ನು ಏರ್ಪಡಿಸ್ತಕ್ಕಂಥದ್ದು ಕೆಲಸವನ್ನು ನಾವು ಮಾಡ್ತೀವಿ.
ಚೆನ್ನಾಗಿ ಮಾಡಿರ್ತಕ್ಕಂಥ ನೀರು, ಗೊಬ್ಬರ ಶಿಫಾರಸು ಪ್ರಕಾರ ಚೆನ್ನಾಗಿ.
ವಿಜ್ಞಾನಿ ಡಾಕ್ಟರ್ ಜೆ ಪ್ರಶಾಂತ್, ಅಲ್ಪಾವಧಿ ರೋಗ ನಿರೋಧಕ ಹಾಗೂ ಅಧಿಕ ಇಳುವರಿ ನೀಡುವ ತಳಿಗಳಿಂದ ಲಾಭದಾಯಕ ಕೃಷಿ ಸಾಧ್ಯ ಎಂದರು.
ಒಂದು ಗಿಡಕ್ಕೆ 16ರಿಂದ 18 ಕೆಜಿ ತಾಕತ್ ಕೊಡೋ ವೆರೈಟಿ ಇಳುವರಿ ಕೊಡುತ್ತೆ.
ಮತ್ತೊಬ್ಬ ವಿಜ್ಞಾನಿ ಡಾಕ್ಟರ್ ಮಂಜೇಶ್, ಗೇರು ಕೃಷಿಗೆ ತುಮಕೂರು ಉತ್ತಮ, ರೈತರು ಬೆಳೆಯಲು ಇಚ್ಛೆಪಟ್ಟಲ್ಲಿ ರೈತರಿಗೆ ಈ ಬಗ್ಗೆ ತರಬೇತಿ ನೀಡಲಾಗುವುದು ಎಂದು ತಿಳಿಸಿದರು.
ಮತ್ತೆ ಹಣ್ಣಿನ ಸಂಸ್ಥೆಗಳಿಗೆ ಏನೋ MSME, marginal small medium enterprises ಅಂತ ಇರ್ತದೆ. ಅದರಲ್ಲೂ ಸಹ ಹಲವಾರು ಏನೋ ಬೆನಿಫಿಟ್ಸ್ನ ಆ ಒಂದು ಸಹಾಯಕ ಸಂಘಗಳು ತಗೊಂಡು ಈ ಎಲ್ಲ ಒಂದು ಕಾರ್ಯಗಳನ್ನ ನಾವು ತಾವುಗಳು ಉಪಯೋಗಿಸ್ಕೊಂಡು.
ಕೆಲವು ಕಡೆ
ತಜ್ಞ ಡಾಕ್ಟರ್ ಕೆಎನ್ ಜಗದೀಶ್, ಹೂವು ತರಕಾರಿ ಬೆಳೆಗಳಲ್ಲಿ ಉತ್ತಮ ಇಳುವರಿ ಪಡೆಯಬೇಕಾದರೆ ರಾಸಾಯನಿಕ ಗೊಬ್ಬರದಿಂದ ದೂರವಿರಬೇಕು ಎಂದು ಕಿವಿಮಾತು ಹೇಳಿದರು.
ಹೋದ್ರೆ ಕಾಣಿಸೋದಿಲ್ಲ. ಹಾಗಾಗಿ ಈ ಒಂದು ಪದ್ಧತಿ, ಇದ್ರ ಸಾವಯವ ಪದ್ಧತಿಯಲ್ಲಿ ಕೂಡ ಈ ಪದಾರ್ಥ ಯೂಸ್ ಆಗುತ್ತೆ.
ತೆಂಗಿನ ಗಿಡ ಹಾಕಿರ್ತೀರ, ಆ ರೀತಿ
ತೋಟಗಾರಿಕಾ ಅಧಿಕಾರಿ ಡಿ ಕಾರ್ತಿಕ್, ತೋಟಗಾರಿಕಾ ಇಲಾಖೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ನೆರವಿನ ಕೃಷಿ ಹೊಂಡ ನಿರ್ಮಾಣ, ತುಂತುರು ನೀರಾವರಿ, ಜೇನು ಕೃಷಿ, ಪ್ಯಾಕಿಂಗ್ ಕೋಣೆ ನಿರ್ಮಾಣಕ್ಕೆ ಸಹಾಯಧನವಿದೆ, ಇದನ್ನು ಸದುಪಯೋಗಪಡಿಸಿಕೊಳ್ಳುವಂತೆ ರೈತರಿಗೆ ತಿಳಿಸಿದರು.
ಚಿಕ್ಕ ವೈಯಕ್ತಿಕ ಕೃಷಿ ಹೊಂಡಗಳನ್ನ ನಿರ್ಮಾಣ ಮಾಡೋದಕ್ಕೂ ಕೂಡ ಇಲಾಖೆಯಲ್ಲಿ ಅವಕಾಶ ಇರುತ್ತೆ. ಅದಲ್ಲದೇನ ದೊಡ್ಡದಾಗಿ ನಾವು ಕೃಷಿ ಹೊಂಡ ಮಾಡ್ತೀವಿ, 4-5 ಜನ ರೈತರು ಸೇರ್ಕೊಂಡು ನಾವು ಸಮುದಾಯ ರೀತಿಯಲ್ಲಿ ಮಾಡ್ತೀವಿ ಅಂದ್ರೂ ಕೂಡ ದೊಡ್ಡ ದೊಡ್ಡ ಕೃಷಿ ಹೊಂಡಗಳಿಗೂ ಕೂಡ ಅವಕಾಶ ಇದೆ.